ಕಾವಿ ಬಟ್ಟೆ ತೊಡಲಿಲ್ಲ, ಮಠ ಕಟ್ಟಲಿಲ್ಲ, ಹಣ ಮುಟ್ಟಲಿಲ್ಲ. 200 ಎಕರೆ ಜಮೀನು ತೊರೆದ್ರು, ಪದ್ಮಶ್ರೀ ತಿರಸ್ಕರಿಸಿದ್ರು. ಕಾರು ಕೊಟ್ರೆ ಸ್ವಂತ ಕಾಲಿನಿಂದ ನಡಿಗೆ ಇಟ್ರು. ಬೋಧಿಸಿ ಬುದ್ಧರಾದ್ರು, ಜ್ಞಾನದ ಯೋಗಾಶ್ರಮವಾಗಿಸಿ ಮಹಾತ್ಮರಾದ್ರು, ಪ್ರವಚನದಲ್ಲಿ ಲೀನರಾಗಿ ಸಿದ್ಧೇಶ್ವರರಾದ್ರು. ನೂರಾರು ಎಕರೆ ಜಮೀನು ಇತ್ತು, ಅರಮನೆಯಂತಹ ಮನೆಯೂ ಇತ್ತು. ಆದರೆ ಸಿದ್ಧಗೊಂಡ ಎಂಬ ಬಾಲಕನ ಎದೆಯಲ್ಲಿ ಅಕ್ಷರ ಮೊಳಕೆಯೊಡೆಯುವ ಹಂತದಲ್ಲೇ ಬುದ್ಧನ ವೈರಾಗ್ಯ ಮೈಗೂಡಿತ್ತು. ನಶ್ವರದ ರಾಜ ವೈಭವವನ್ನೆಲ್ಲ ಧಿಕ್ಕರಿಸಿ ಎದ್ದು ಹೊರಟ ಸಿದ್ಧಾರ್ಥ ಗೌತಮ ಬುದ್ಧನಾದಂತೆ ಒಕ್ಕುಲತನ ಸಿರಿ ಕುಟುಂಬದ ಸಿದ್ಧಗೊಂಡ ಎಲ್ಲವನ್ನ ತೊರೆದು ಸಿದ್ದೇಶ್ವರನಾಗಿ ಜಗದೋದ್ಧಾರಕ್ಕೆ ಟೊಂಕ ಕಟ್ಟಿದ್ದ. ದೀಪಾವಳಿ ಪಾಡ್ಯದ ದಿನ ಜಗತ್ತಿಗೆ ಬಂದಿದ್ದ ಸಿದ್ಧಗೊಂಡ ಎಂಬ ಜ್ಞಾನ ಸೂರ್ಯ ಯುಗಾದಿ ಪಾಡ್ಯದ ದಿನ ಮೌಢ್ಯದ ಮನುಕುಲವನ್ನ ಜ್ಞಾನದ ಬೆಳಕಿನೆಡೆ ಕರೆದೊಯ್ಯಲು ಹುಟ್ಟಿನ ಮನೆ ತೊರೆದಿದ್ದ. ಬಿಜ್ಜರಗಿ ಗ್ರಾಮದಲ್ಲಿ ಬಿರಾದಾರ ಉರ್ಫ್ ಪಾಟೀಲ ಮನೆತನಕ್ಕೆ ಸುಮಾರು 200 ಎಕರೆ ಜಮೀನು ಹಾಗೂ 40 ಅಂಕಣದ ಮನೆಗಿದೆ. ಮಳೆ ಆಶ್ರಿತವಾದ ಭೀಕರ ಬರಕ್ಕೆ ಹೆಸರಾದ ಬಿಜ್ಜರಗಿ ಗ್ರಾಮದಲ್ಲಿ 200 ಎಕರೆ ಜಮೀನಿದ್ರೂ ಬಂಜರು ಪ್ರದೇಶವಾದ ಜಮೀನುಗಳಲ್ಲಿ ಬೆಳೆಯೂ ಅಷ್ಟಕ್ಕಷ್ಟೇ ಬರ್ತಾಗಿತ್ತು. ಆದರೆ ಒಕ್ಕಲುತನದ ಮನೆಯಲ್ಲಿ ಸಂತಸದ ಸಿರಿಗೆ ಬರ ಇರಲಿಲ್ಲ. ಬಿರಾದಾರ ಉರ್ಫ್ ಪಾಟೀಲ ಓಗೆಪ್ಪ ಅವರದ್ದು ಕೃಷಿ ಆಧಾರಿತ ಸಿರಿವಂತ ಮನೆತನವೇ. ಓಗೆಪ್ಪ ಅವರ ಮೊದಲ ಮಗುವಾಗಿ ಜನಿಸಿದ್ದ ಸಿದ್ಧಗೊಂಡ ಅವರು ಮನೆಯ ಯಜಮಾನಿಕೆಗೆ ಹೆಗಲು ಕೊಡುವ ಹಿರಿಮಗನಾಗಿರುತ್ತಾನೆ. ಇಡೀ ಕುಟುಂಬ ಹಿರಿ ಹಿಗ್ಗಿತ್ತು. ಆದರೆ ಸಂಗಮ್ಮ ಓಗೆಪ್ಪ ಬಿರಾದಾರು ತನ್ನ ತವರೂರು ಬಸವನ ಬಾಗೇವಾಡಿಯ ನಂದಿಹಾಳ ಗ್ರಾಮದಲ್ಲಿ 5/9/1940ರಂದು ಸಿದ್ಧಗೊಂಡನಿಗೆ ಜನ್ಮ ನೀಡಿದ್ರು. ಮಗುವಿನ ತೇಜಸ್ಸು ಗಮನಿಸಿದ ಸಂಗಮ್ಮ ಅವರ ತಂದೆ ನಾಗಪ್ಪ, ಇವನು ನಿಮ್ಮ ಕುಟುಂಬಕ್ಕೆ ದಕ್ಕುವ ಮಗನಲ್ಲ, ಸಮಾಜದ ಉದ್ಧಾರಕ್ಕೆ ಹುಟ್ಟಿ ಬಂದಿರುವ ಜ್ಞಾನ ಸೂರ್ಯ. ಹೀಗಾಗಿ ತಿಳುವಳಿಕೆ ಬರುವ ಹೊತ್ತಿಗೆ ಇವನು ಜಗದ ಕಲ್ಯಾಣಕ್ಕಾಗಿ ತನ್ನನ್ನ ಸಮರ್ಪಿಸಿಕೊಂಡು ಹೊರಟು ಹೋಗ್ತಾನೆ ಅಂತ ಭವಿಷ್ಯವನ್ನ ನುಡಿದಿತು. ಮಲ್ಲಿಕಾರ್ಜುನ ಶ್ರೀಗಳ ಪ್ರವಚನದಿಂದ ಪ್ರಭಾವಿತನಾಗಿದ್ದ ಸಿದ್ಧಗೊಂಡ ಎನ್ನುವ ಬಾಲಕ ವೇದಾಂತ ಕೇಸರಿಯ ದರ್ಶನಕ್ಕಾಗಿ ವಿಜಯಪುರಕ್ಕೆ ನಡೆದು ಹೋಗಿಬಿಡ್ತಿದ್ರು. ಹಲವು ಬಾರಿ ಮನೆಯಲ್ಲಿ ಹೇಳದೆ ಮಲ್ಲಿಕಾರ್ಜುನ ಶ್ರೀಗಳ ಆಶ್ರಮವನ್ನ ಸೇರಿಬಿಡ್ತಾಗಿದ್ರು. 13ನೇ ವಯಸ್ಸಿಗೆ ಜಮೀನ್ದಾರಿಕೆ ಬೃಹತ್ ವಾಸದ ಮನೆಯನ್ನ ತೊರೆದು ಜ್ಞಾನ ಯೋಗಾಶ್ರಮಕ್ಕೆ ಬಂದ ಸಿದ್ಧಗೊಂಡ ಎಂಬ ಚೇತನ ಮಲ್ಲಿಕಾರ್ಜುನ ಶ್ರೀಗಳ ನೆರಳಲ್ಲಿ ಬೆಳೆಯಲಾರಂಭಿಸಿತು.
ಶಿಷ್ಯನ ಶಿಕ್ಷಣದ ಎಲ್ಲ ಜವಾಬ್ದಾರಿಯನ್ನ ಗುರುಗಳು ಹೊತ್ತುಕೊಂಡ್ರು. ತತ್ವಶಾಸ್ತ್ರದಲ್ಲಿ ಉನ್ನತ ಶ್ರೇಣಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದ ಬಳಿಕ ಜಗದ ಉದ್ಧಾರಕ್ಕಾಗಿ ಜ್ಞಾನ ಪ್ರಸರವನ್ನ ಆರಂಭಿಸಿದ್ರು. ಅಂತಿಮವಾಗಿ ಅದೊಂದು ದಿನ ತಮ್ಮ ಆಶ್ರಮದ ಉತ್ತರಾಧಿಕಾರತ್ವವನ್ನ ವಹಿಸಿ ಮಲ್ಲಿಕಾರ್ಜುನ ಶ್ರೀಗಳು, ನೀನಿನ್ನು ಸಿದ್ಧಗೊಂಡನಲ್ಲ, ಸಿದ್ದೇಶ್ವರ ಎಂಬ ನಾಮಾಂಕಿತದಿಂದ ಮೆರೆಯುತ್ತಿ ಎಂದು ಆಶೀರ್ವದಿಸಿ ಪುಸ್ತಕಕ್ಕೆ ಕರವನ್ನಿರಿಸಿ ಹರಸಿದ್ರು. ಅಲ್ಲಿಂದ ಸಿದ್ಧಗೊಂಡ ಎಂಬ ಸಾಮಾನ್ಯ ವ್ಯಕ್ತಿ ಸಿದ್ದೇಶ್ವರ ಎನ್ನುವ ಮರು ನಾಮಕರಣದಿಂದ ವಿಶ್ವಕ್ಕೆ ಜ್ಞಾನದ ಹಸಿವು ನೀಗುವ ಜ್ಞಾನ ದಾಸೋಹವನ್ನ ಉಣಬಡಿಸಿದ್ರು. ಸಿದ್ದೇಶ್ವರ ಶ್ರೀಗಳಿಗೆ ಪುಸ್ತಕ ಬಿಟ್ರೆ ಮತ್ತೇನೂ ಕಾಣ್ತಾ ಇರಲಿಲ್ಲ. ಲೌಕಿಕ ಹಂಬಲ ಅವರಿಗಿರಲಿಲ್ಲ. ಜೇಬು ತಮ್ಮನ್ನ ಲೌಕಿಕ ಜಗತ್ತಿಗೆ ತಳ್ಳಿ ಬಿಡುತ್ತೆ ಎನ್ನುವ ಭಯ ಅವರಲ್ಲಿತ್ತು. ಹೀಗಾಗಿ ಅವರು ಧರಿಸ್ತಾಗಿದ್ದ ಖಾದಿ ಶರ್ಟಿಗೆ ಕಿಸೆನೇ ಇರಲಿಲ್ಲ. ಎಲ್ಲಿಯೂ ಹೂಮಾಲೆಯನ್ನ ಹಾಕಿಸಿಕೊಳ್ಳಲಿಲ್ಲ. ಹಣ್ಣು ಹಂಪಲು ಮುಟ್ಟಲಿಲ್ಲ. ಯಾರಿಂದಲೂ ಪಾದ ಪೂಜೆಯನ್ನ ಮಾಡಿಸಿಕೊಳ್ಳಿಲ್ಲ. ದೂರದಿಂದಲೇ ನಮಸ್ಕರಿಸಿ ಗೌರವ ಭಾವವನ್ನ ತೋರ್ತಾಗಿದ್ರು. ಕಾಣಿಕೆಯನ್ನೂ ಸ್ವೀಕರಿಸಲಿಲ್ಲ. ಹಣದ ಸ್ಪರ್ಶವನ್ನೇ ಮಾಡದ ಮಹಾತ್ಮ ಇವರು. ಇನ್ನು ಶ್ರೀಗಳು ಲೌಕಿಕದ ಆಸೆಯನ್ನ ಉಳ್ಳವರಾಗಿದ್ರೆ ಜ್ಞಾನ ಯೋಗಾಶ್ರಮ ಭಾರತ ದೇಶದಲ್ಲೇ ಶ್ರೀಮಂತ ಆಶ್ರಮ ಆಗ್ತಾ ಇತ್ತು. ಶ್ರೀಗಳು ಬಯಸಿದ್ರೆ ಜಗತ್ತಿನ ಮಹಾದಾನಿಗಳೆಲ್ಲ ತಮ್ಮ ಸಂಪತ್ತನ್ನ ಧಾರೆ ಎರೆಯಲು ಸಿದ್ಧರಿದ್ರು. ಆದರೆ ಇವೆಲ್ಲವೂ ಕ್ಷಣಿಕ, ಜ್ಞಾನ ಒಂದೇ ಶಾಶ್ವತ ಎಂದು ನಂಬಿಕೆ ಇಟ್ಟವರು ಶ್ರೀಗಳು. ಇತ್ತೀಚೆಗೆ ರಾಜ್ಯ ಸರ್ಕಾರ ಜ್ಞಾನ ಯೋಗಾಶ್ರಮಕ್ಕೆ 25 ಲಕ್ಷ ರೂಪಾಯಿ ಅನುದಾನ ನೀಡಲು ಮುಂದಾದಾಗ ಇಲ್ಲಿ ಶಾಲೆ, ಆಸ್ಪತ್ರೆ ಕಟ್ಟಿಲ್ಲ, ಹಣದ ಅವಶ್ಯಕತೆ ಏನಿದೆ ಅಂತ ವಿನಮ್ರವಾಗಿ ತಿರಸ್ಕರಿಸಿದ್ರು. ವಿದೇಶದ ಭಕ್ತರು ಹಣ ನೀಡಲು ಮುಂದಾದಾಗಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಹಣವನ್ನ ಸ್ವೀಕರಿಸದೆ ಎಲ್ಲವನ್ನ ನಮ್ರತೆಯಿಂದ ತಿರಸ್ಕರಿಸಿದ ಮಹಾಜ್ಞಾನಿ ಸಂತ ಇವರು. ಸಿದ್ದೇಶ್ವರರನ್ನ ರಾಷ್ಟ್ರದ ಸಂತನೆಂದು ಪರಿಗಣಿಸಿ ಕೇಂದ್ರ ಸರ್ಕಾರ 2019ರಲ್ಲಿ ಅತ್ಯುನ್ನತ ಪ್ರತಿಷ್ಠಿತ ಪ್ರಶಸ್ತಿ ಪದ್ಮಶ್ರೀಯನ್ನ ಘೋಷಿಸಿತ್ತು. ಭಾರತ ಸರ್ಕಾರ ನೀಡುವ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಗಳ ಮೇಲೆ ನನಗೆ ಅಪಾರ ಗೌರವವಿದೆ. ಪದ್ಮಶ್ರೀ ಪ್ರಶಸ್ತಿ ಘೋಷಿಸಿದ್ದಕ್ಕೆ ಧನ್ಯವಾದಗಳು. ಆದರೆ ನಾನೊಬ್ಬ ಸರಳ ವ್ಯಕ್ತಿ, ಸಾಮಾನ್ಯ ಜೀವನ ನಡೆಸುತ್ತಾ ಆಧ್ಯಾತ್ಮಿಕ ಬೋಧನೆಯ ಮೂಲಕ ಜನರ ಜೀವನವನ್ನ ಉದಾತ್ತಗೊಳಿಸೋದೇ ನನ್ನ ಉದ್ದೇಶ. ಹಾಗಾಗಿ ನನಗೆ ಪ್ರಶಸ್ತಿಗಳ ಅವಶ್ಯಕತೆಗಳಿಲ್ಲ. ಗೌರವದೊಂದಿಗೆ ಈ ಪ್ರಶಸ್ತಿಯನ್ನ ಹಿಂದಿರುಗಿಸ್ತಾ ಇದ್ದೇನೆ, ಅನ್ಯಥಾ ಭಾವಿಸದಿರಿ ಅಂತ ಪ್ರಧಾನಿಗೆ ಪತ್ರ ಬರೆದು ಪ್ರಶಸ್ತಿಯನ್ನ ಪಡೆಯದೇ ದೂರ ಉಳಿದವರು. ಕರ್ನಾಟಕ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಅನ್ನು ಕೂಡ ಸ್ವೀಕರಿಸಲಿಲ್ಲ. ಎಷ್ಟೋ ಪ್ರಶಸ್ತಿ ಪುರಸ್ಕಾರಗಳನ್ನ ವಿನಮ್ರವಾಗಿ ತಿರಸ್ಕರಿಸಿದವರು. ಇವರು ಬದುಕನ್ನ ಸಾಗಿಸಿದ್ದು ಆಧ್ಯಾತ್ಮಿಕ ಪಥದಲ್ಲಿ ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯಚ ಎನ್ನುವ ತತ್ವ ಚಿಂತನೆಯ ಅಡಿಯಲ್ಲಿ ತಾನು ಆಧ್ಯಾತ್ಮಿಕವಾಗಿ ಸಾಧನೆಯನ್ನ ಮಾಡಿ ಆತ್ಮ ಸಾಕ್ಷಾತ್ಕಾರವನ್ನ ಪಡೆಯುವುದರ ಜೊತೆಗೆ ತಾನು ಪಡೆದ ಜ್ಞಾನವನ್ನ ಭಕ್ತರಿಗೆ ನೀಡಿ ಭಕ್ತರ ಉದ್ಧಾರವನ್ನ ಮಾಡುವುದು, ಈ ಎರಡೇ ಕಾಯಕದಲ್ಲಿ ತಲ್ಲೀನರಾಗಿ ಬದುಕಿನ ಅನುಭೂತಿಯನ್ನ ಪಡೆದವರು ಸಿದ್ದೇಶ್ವರ ಶ್ರೀಗಳು. ಕಾವಿ ತೊಟ್ಟು ಸರ್ವಸಂಗ ಪರಿತ್ಯಾಗಿಗಳು ಎಂದು ಹೇಳಿಕೊಂಡು ಮಠ, ಹಣ, ಹೆಸರು ವ್ಯಾಮೋಹದ ಹಿಂದೆ ಹೆಜ್ಜೆ ಇಡುವ ಯತಿಗಳ ನಡುವೆ ಕಾವಿ ತೊಡದೆ ಬಿಳಿ ಬಟ್ಟೆಯಲ್ಲೇ ಸ್ವಚ್ಛ ಜೀವನವನ್ನ ಸಾಗಿಸಿ ತ್ಯಾಗ ಎನ್ನುವ ಪದಕ್ಕೆ ನಿಜ ಅರ್ಥವನ್ನ ಕಲ್ಪಿಸಿದ, ಕಾಯೇನ ವಾಚ ಮನಸ ನುಡಿದಂತೆ ನಡೆದ ಸಿದ್ದೇಶ್ವರರು ಭಕ್ತ ಸಮೂಹಕ್ಕೆ ಮಾತ್ರವಲ್ಲ, ಸನ್ಯಾಸಿಗಳಿಗೂ ಮಾದರಿ. ಎಷ್ಟರ ಮಟ್ಟಿಗೆ ಎಂದರೆ ಸಾವಿನಲ್ಲೂ ಕೂಡ ಸ್ಮಾರಕವನ್ನ ಕಟ್ಟಬೇಡಿ ಎಂದು ಸ್ಪಷ್ಟವಾಗಿ ಹೇಳುವ ಮೂಲಕ ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು. ಅಂತ್ಯ ಪ್ರಣಮಾಂಜಲಿ ಶ್ರೀಗಳೇ.